ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ದೈವ ಒಲ್ದೆ ಒಲಿದೆ ಇದ್ರೂ ಕೂಡ, ಅಂದರೆ ದೈವ ಮುನಿದ್ರೂ ಕೂಡ ಗುರು ಒಲಿಬೇಕು ಅಂತ ಹೇಳ್ತಾನೆ. ಈಗ ಬರ್ತಾ ಇರ್ತಕ್ಕಂಥ ಈ ಕಲಿಯುಗದಲ್ಲಿ ಗುರು ಅಂತಕ್ಕಂಥ ಒಂದು ಕಾಲು ಕಸ ಆಗ್ಬಿಟ್ಟಿದ್ದಾನೆ. ಯಾರಿಗೂ ಕೂಡ ಸರಿಯಾಗಿರ್ತಕ್ಕಂಥ ಭಕ್ತಿ ಇಲ್ಲ, ಶ್ರದ್ಧೆ ಇಲ್ಲ. ನಾವು ಸಾಕಷ್ಟು ಈ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ, ಸಾಮಾಜಿಕವಾಗಿ ನೋಡ್ತಾ ಇರ್ತೀವಿ. ಎಷ್ಟು ಒಂದು ಗುರುವಿಗೆ ಸ್ಥಾನ ಇದೆ ಅಂದರೆ ಅಂಥ ಅದ್ಭುತವಾಗಿರ್ತಕ್ಕಂಥ ಸ್ಥಾನ ಇದೆ. ಆದರೆ ಗುರುನು ಕೂಡ ಹಾಗೆ ಇರಬೇಕು. ಈ ಚೋರ್ ಗುರು ಆಗ್ಬಿಟ್ರೆ ಚಾಂಡಲ್ಯ ಶಿಷ್ಯಂದರು ಉಟ್ಕೊಳ್ತಾರೆ. ಹಾಗಾಗಿ ಗುರು ಒಳ್ಳೆಯವನಿದ್ರೆ ಮಾತ್ರ ಈ ಥರ ಒಂದು ಒಳ್ಳೆಯ ಒಂದು ಯೋಗ ಸುಯೋಗಗಳು ಬರುತ್ತೆ. ಯಾಕೆ ಗುರುವಿನ ಬಗ್ಗೆ ಹೇಳ್ತೀನಿ ನಾನು ಅಂತ ಹೇಳಿದ್ರೆ, ಪ್ರತಿ ನಾನು ಶುರು ಮಾಡ್ಬೇಕಾದ್ರೆ ವಿಡಿಯೋ ಗುರುವೇ ಸರ್ವಲೋಕಾನಾಂ, ಎಲ್ಲ ಲೋಕದಲ್ಲೂ ಗುರು ಎಲ್ಲ ರೋಗವನ್ನು ನಿವಾರಣೆ ಮಾಡುವಂಥ ಶಕ್ತಿ ಹೊಂದಿರ್ತಾನೆ ಅಂತಕ್ಕಂಥ ವಿಚಾರವನ್ನು ಬರುತ್ತೆ. ಹಾಗಾಗಿ ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ದಕ್ಷಿಣಾಮೂರ್ತಿಗೆ ನಾವು ಗುರುವಿನ ಸ್ಥಾನವನ್ನು ಕೊಟ್ಟು ನಮಸ್ಕಾರ ಪೂಜೆಯನ್ನು ಮಾಡ್ತೀವಿ. ಗುರುವಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮಂತ್ರದಿಂದ ಆ ಗುರುವನ್ನು ಒಲಿಸ್ಕೊಳ್ಳುವಂಥದ್ದು ಒಂದು ವಿಧಾನ ಇದೆ. ಹೆಂಗೆ ಅದು, ಯಾವ ಥರ ವಿಧಾನದಲ್ಲಿ ಹೊಲಿಸ್ಕೋಬೇಕು ಅಂತ ಹೇಳಿದ್ರೆ, ಗುರುವಿನ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ, ಆ ಮಂತ್ರವನ್ನು ಗುರುವಾರದ ದಿನ ಉತ್ತರ ದಿಕ್ಕಿನಲ್ಲಿ ಕುತ್ಕೋಬೇಕು. ಹಳದಿ ಪಂಚೆ ಅಥವಾ ಹಳದಿ ಬಟ್ಟೆ, ಹೆಂಗಸು ಮಾಡ್ಬೋದು ಗಂಡಸು ಮಾಡ್ಬೋದು, ಹಳದಿಯನ್ನು ಉಟ್ಕೋಬೇಕು. ಕಡಲೆಕಾಳನ್ನು ಒಂದು ಕಡಲೆಕಾಳನ್ನು ಒಂದು ಮಣಿ ಸರ್ವನವಾಗಿ ಮಾಡಿಕೊಂಡು, ಕಡಲೆಕಾಳನ್ನು ದಾರದಲ್ಲಿ ಪೋಣಿಸ್ಕೊಂಡು ಸೂಜಿ ದಾರದಲ್ಲಿ ಒಂದು ಮಾಲೆ ಮಾಡ್ಕೋಬೇಕು, ನೂರ ಎಂಟರದ್ದು ಮಾಡಿಕೊಂಡು ನಾನು ಹೇಳುವಂತಹ ಮಂತ್ರವನ್ನು ಹೇಳ್ತಾ ಒಂದೊಂದು ಮಾಲೆಯ ಒಂದೊಂದು ಮಣಿಯನ್ನು ಜಪ ಮಾಡ್ತಾ ಹೋಗಬೇಕು. ಜಪ ಮಾಡ್ತಾ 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 ಸಾವಿರದ ಎಂಟು ಜಪ ಆದ ನಂತರ ಈ ಒಂದು ಕಡಲೆಕಾಳಿನ ಒಂದು ಮಾಲೆಯನ್ನು ಗಣೇಶನಿಗೆ, ದತ್ತಾತ್ರೇಯನಿಗೆ ಅಥವಾ ಯಾವುದಾದ್ರೂ ಒಂದು ರಾಘವೇಂದ್ರ ಸ್ವಾಮಿಗಳಿರ್ಬೋದು, ಸಾಯಿಬಾಬಾ ಇರ್ಬೋದು, ಇಂತಹ ಮಹಾ ಮಹಾ ಗುರುಗಳಿಗೆ, ದಕ್ಷಿಣಾಮೂರ್ತಿಗೆ ಈ ಒಂದು ಕಡಲೆಕಾಳಿನ ಮಾಲೆಯನ್ನು ಹಾಕೋದು ಮೂರು ಗುರುವಾರ, ಐದು ಗುರುವಾರ, ಒಂಬತ್ತು ಗುರುವಾರಗಳ ಕಾಲ ಇದು ಮಾಡೋದ್ರಿಂದ ಜೀವನದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಗುರುವಿನ ಅನುಗ್ರಹ ಸಿಗುತ್ತೆ. ಎಷ್ಟೋ ಜನಕ್ಕೆ ಇವತ್ತು ಗುರುಗಳೇ ನಾವು ವಿದ್ಯೆ ಕಲಿಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ವಿ, ಆಗ್ತಾ ಇಲ್ಲ.
ಓದಬೇಕು ಅಂದ್ಕೊಳ್ತಾ ಇದ್ದೀವಿ, ಆಗ್ತಾ ಇಲ್ಲ. ನಮ್ಮ ಮಕ್ಕಳು ಓದ್ತಾ ಇಲ್ಲ, ಎಷ್ಟೇ ಹಠ ಮಾಡ್ತಾ ಇದ್ದಾರೆ, ತುಂಬ ಹಠ ಮಾಡ್ತಾ ಇದ್ದಾರೆ ಅಂದಾಗ ಈ ಪರಿಹಾರದಿಂದ ಎಷ್ಟೋ ಜನ ಮಕ್ಕಳಿಗೆ, ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲ ಆಗಿದೆ. ಆ ಗುರು ಚಾಂಡಾಲ ಅಂತ ಬರುತ್ತೆ ಜಾತಕದಲ್ಲಿ. ಗುರು ಮತ್ತು ರಾಹು ಸೇರಿಕೊಂಡಾಗ ಅಥವಾ ಗುರು ಮತ್ತು ಕೇತು ಸೇರಿಕೊಂಡಾಗ ಗುರು ಚಾಂಡಾಲ ಬರುತ್ತೆ. ಆ ಗುರು ಚಾಂಡಾಲಕ್ಕೆ ಅತಿ ಸುಲಭವಾಗಿರ್ತಕ್ಕಂಥ ಪರಿಹಾರ ಏನಪ್ಪ ಅಂದರೆ ಕಡಲೆಕಾಳಿನ ಮಾಲೆಯನ್ನು ಕೈಯಲ್ಲಿಟ್ಕೊಳ್ಳೋದು, ಸಾವಿರದ ಎಂಟು ಮಂತ್ರಗಳನ್ನ ಹೇಳ್ತಾ ಆ ಕಡಲೆಕಾಳಿನ ಮನ್ ಮಾಲೆಯನ್ನು ಗುರುವಿಗೆ ಹಾಕ್ಸೋದು. ಇದು ಬಹಳ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಏನು ಮಂತ್ರ ಅಂತಕ್ಕಂಥದ್ದನ್ನು ಹೇಳ್ತೀನಿ. ಒಂದು ಪೆನ್ನು ಪೇಪರ್ ತೊಗೊಳ್ಳಿ, ನಾನು ಹೇಳಿರ್ತಕ್ಕಂಥನ್ನ ಕರೆಕ್ಟಾಗಿ ಬರ್ಕೊಳ್ಳಿ. ಬರ್ಕೊಂಡು ನೀವು ಈ ಒಂದು ಮಾಲೆಯನ್ನು ರೆಡಿ ಮಾಡಿಕೊಂಡು ತೊಗೊಂಡೋಗಿ ಹಾಕಿ ಜೀವನದಲ್ಲಿ ನಿಮ್ಮ ಒಂದು ಅಭಿವೃದ್ಧಿ ಅನುಕೂಲ ಅಂತಕ್ಕಂಥದ್ದು ಹೆಂಗಾಗತ್ತೆ ನೋಡ್ಕೊಳ್ಳಿ. ಹಾಗಾದರೆ ಮಂತ್ರವನ್ನು ಬರ್ಕೊಳ್ತೀರಲ್ಲ, ಓಂ ಶ್ರೀಂ ರಾಮ್ ಹ್ರೀಂ ರೌಂ ಸಹ ಗುರುವೇ ನಮಃ. ಈ ಮಂತ್ರವನ್ನು ಸಾವಿರದ ಎಂಟು ಸಲ ಹೇಳಿಬಿಟ್ಟು ಅದನ್ನು ಆ ಮಾಲೆಯನ್ನು ತಗೊಂಡೋಗಿ ಹಾಕುವಂಥದ್ದು. ಈ ಒಂದು ಗುರುವಿನ ಕೃಪೆ ನೀವೇನೋ ಪಡ್ಕೊಂಡ್ಬಿಟ್ರೆ ಜೀವನದಲ್ಲಿ ಬಹಳ ಒಂದು ಅನುಕೂಲ ಅಭಿವೃದ್ಧಿ ಆಗುತ್ತೆ. ಅಂತಹ ಒಂದು ಅನುಕೂಲ ಅಭಿವೃದ್ಧಿಯನ್ನು ಪಡ್ಕೊಂಡಿರ್ತಕ್ಕಂಥ ಜನಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳು ಬರಲ್ಲ. ನೋಡಿ, ಜಾತಕದಲ್ಲಿ ಏನೋ ಗುರು ಸ್ಟ್ರಾಂಗ್ ಆಗಿದ್ದ ಅಂದರೆ ಯಾವುದೇ ಮಾಟ ಮಂತ್ರಗಳು ತಗಲಲ್ಲ, ದೃಷ್ಟಿ ತಗಲಲ್ಲ, ಏನೂ ತಗಲಲ್ಲ. ಹಾಗಾಗಿ ಆ ಗುರುವಿನ ಅನುಗ್ರಹ ಅಂತಕ್ಕಂಥದ್ದು ಬೇಕೇ ಬೇಕು. ನೀವೆಲ್ಲ ಈ ಒಂದು ಸರಳ ಪರಿಹಾರವನ್ನು ಮಾಡ್ಕೊಳ್ಳಿ, ಜೀವನದಲ್ಲಿ ಅಭಿವೃದ್ಧಿ ಅನುಕೂಲವನ್ನು ಪಡ್ಕೊಳ್ಳಿ. ನಮಸ್ಕಾರ.